ಮೂರ್ ಸಾರಿ ನಾಲ್ಕು ಟಿಕೆಟ್ ತಗೊಂಡಿದ್ಯಾ ನೀನ್. ನಾನು ನಾನು ಯಾವತ್ತು ರಾಜಕಾರಣಕ್ಕೆ ಸೇರಿದ್ದೀನೋ ಬಹುಶಃ ಹುಟ್ಟಿರೋದು ಅದೇ ತಿಂಗ್. ನಾನು ಎಪ್ಪತ್ತಾರರಲ್ಲಿ ರಾಜಕೀಯಕ್ಕೆ ಬಂದಿರೋದು, ನೈನ್ಟೀನ್ ಸೆವೆಂಟಿ ಸಿಕ್ಸ್. ಪ್ರಿಯಾಂಕ್ ಖರ್ಗೆ ಹುಟ್ಟಿದ್ದು ಅದೇ ವರ್ಷಪ್ಪ. ಅರೆ ನೀನ್ ನಾಲ್ಕು ಮೂರ್ ಸಾರಿ ಮಂತ್ರಿ ಆಗ್ಬಿಟ್ಟಿದ್ಯಾ, ನಾಲ್ಕು ಸಾರಿ ಬಿ ಫಾರಂ ತಗೊಂಡಿದ್ಯಾ. ಕಾಂಗ್ರೆಸ್ ಯಾಕೆ ನನಗೆ ಕೊಡ್ಲಿಲ್ಲ? ನಮ್ಮಪ್ಪ ಮಂತ್ರಿ ಆಗಿರ್ಲಿಲ್ಲ ಅಂತಲಾ? ನಮ್ಮಪ್ಪ ಹೆಬ್ಬೆಟ್ಟು. ನಾವು ಇಲ್ಲಿವರೆಗೆ ಬಂದಿರೋದೇ ದೊಡ್ಡ ವಿಷಯ ನನಗೆ, ಹೆಮ್ಮೆ ಇದೆ ನನಗೆ. ಆದ್ರೆ ನಿಮ್ಮ ಜೊತೆಯಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ನಾವ್ಯಾರ ಮಶಾಣದಲ್ಲಿ ಇರ್ತಿದ್ವಿ ನಾವು. ಅಂತ ಪರಿಸ್ಥಿತಿಗೆ ನಮ್ಮನ್ನು ನೂಕಿದ್ರಿ. ಇಡೀ ದೇ ರಾಜ್ಯದ ಜನ ಮಾತಾಡ್ತಾರೆ, ಇಂಥ ಹಾರ್ಡ್ ವರ್ಕರು ಖರ್ಗೆ ಅವ್ರಿಗೆ ಇಷ್ಟು ಸೇವೆ ಮಾಡಿ ಆ ಛಲವಾದಿ ನಾರಾಯಣ ಸ್ವಾಮಿಗೆ ಒಂದು ಟಿಕೆಟ್ ಕೊಡೋ ಯೋಗ್ಯತೆ ಇಲ್ಲ ಅಂತ ನಿಮಗೆ ಶಾಪ ಆಗ್ತಿದ್ದಾರೆ. ನಿಮಗೆ ಅದು ಗೊತ್ತಾಗ್ತಾ ಇಲ್ವಾ? ನಿಮ್ಮ ಹಿಂದ್ಗಡೆ ನೋಡ್ಕೊಳ್ಳಿ ಹೋಗಿ. ನಿಮ್ಮ ಮಗನ್ಗೆ ನಾಲ್ಕು ಬಿ ಫಾರಂ ಕೊಟ್ರಿ, ಮೊದಲನೇದು ಸೋತ ಹೋಗ್ಲಿ, ಎರಡನೇದು ಗೆದ್ದ ತಕ್ಷಣ ಮಂತ್ರಿ ಮಾಡಿದ್ರಿ. ಎಂತವರನ್ನ ತೆಗೆದ್ರಿ ನೀವು? ಶ್ರೀನಿವಾಸ್ ಪ್ರಸಾದ್ ಅಂತವ್ರನ್ನ ತೆಗೆದು ಇವ್ರು ಕೊಟ್ರಿ. ಎಂತ ಮೇಧಾವಿ ಇವರು! ಯಾವ್ದನ್ನ ನ್ಯಾಷನಲ್ ಅವಾರ್ಡ್ಗಳು ಬಂದಿದ್ವಾ ಇವ್ರಿಗೆ? ಅದು ಹೋಗ್ಲಪ್ಪ. ನಾಲ್ಕು ಜನ ನರೇಂದ್ರ ಸ್ವಾಮಿ ತಗೊಳ್ಳಿ, ನಾಲ್ಕು ಸಾರಿ ಅವರು ಗೆದ್ದವ್ರೆ. ಪ್ರಸಾದ್ ಅಬ್ಬಯ್ಯ ನಾಲ್ಕು ಸಾರಿ ಗೆದ್ದವ್ರೆ. ಆ ಆನೇಕಲ್ ಶಿವಣ್ಣ ಗೆದ್ದವ್ರು, ಇನ್ನೂ ಬಹಳ ಜನ ಗೆದ್ದವ್ರು ಈ ತರ. ಯಾಕೆ ಅವ್ರಿಗೆಲ್ಲ ಮಂತ್ರಿ ಕೊಡ್ಲಿಲ್ಲ? ನಾಲ್ಕು ಸಾರಿ ಆದವ್ರಿಗೆ ಮೂರ್ ಸಾರಿ ಗೆದ್ರು, ಮೂರ್ ಸಾರಿನೂ ಮಂತ್ರಿ ಕೊಟ್ಟಿದ್ದೀರಿ. ಅವ್ರನ್ನ ನಾಲ್ಕು ನಾಲ್ಕು ಸಾರಿ ಮೂರ್ ಮೂರ್ ಸಾರಿ ಗೆದ್ರು ಅವ್ರಿಗೆ ಮಂತ್ರಿ ಕೊಡ್ಲಿಲ್ಲ ಯಾಕೆ? ಇದು ಅಪ್ಪನ ಆಶ್ರಯದಿಂದಲೇ ನಿನಗೆ ಸಿಗ್ತಾ ಇರೋದೇ ಹೊರತು ನಿನ್ನ ಬುದ್ಧಿವಂತಿಕೆಗಲ್ಲ. ನನ್ನ ಬಗ್ಗೆ ಮಾತಾಡ್ತೀಯ ನಿನಗೆ? ನನ್ನ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆ ಇರಬೇಕು ನಿಮಗೆ. ನಿಮ್ಮಿಂದ ನಾವು ಹಾಳಾಗಿರೋದು. ಇದೇ ತರ ನಾನೊಬ್ಬನಾಗಿಲ್ಲ, ನೂರಾರು ಜನ ಮುಖಂಡರುಗಳು ಹಾಳಾಗಿ ಹೋಗಿದ್ದಾರೆ. ಮುಖ್ಯಮಂತ್ರಿ ಆಗಬೇಕಾಗಿತ್ತು ಬಸವಲಿಂಗಪ್ಪ, ಹಲವರು ಅವರ ಹೆಸರನ್ನು ಮರೆತು ಬಿಟ್ಟಿದ್ದಾರೆ. ಬಸವಲಿಂಗಪ್ಪ ಮುಖ್ಯಮಂತ್ರಿ ಆಗಬೇಕಾಗಿದ್ದು ತೊಂಬತ್ತೆರಡು ತೊಂಬತ್ ಮೂರರಲ್ಲಿ ಮಂತ್ರಿಗಿರಿ ಕೊಡಲಿಲ್ಲ ಕೊನೆಯಲ್ಲಿ ಅವ್ರಿಗೆ ವೀರಪ್ಪ ಮೊಯ್ಲಿ ಕ್ಯಾಬಿನೆಟ್ ಅಲ್ಲಿ. ಈ ರೀತಿ ಅನ್ಯಾಯ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆನೂ ಸುಳ್ಳು ಹೇಳ್ತೀರಿ. ನನ್ನ ಬಗ್ಗೆ ನೀವು ಎಷ್ಟು ಬೇಕಾದ್ರೂ ಹೇಳಿ. ಪಾಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಿದ್ರೆ ಅದು ಯಾವ್ದ್ರಲ್ಲಿ ಹಿಡ್ಕೊಂಡು ನಿಮ್ಮನ್ನು ಹೊಡೀತಿದ್ರೋ ಗೊತ್ತಿಲ್ಲ.